ನಮಸ್ಕಾರ ಸ್ನೇಹಿತರೆ, ನಾನಿವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಇಡೀ ಕೋಳಿನ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲು ಕೋಳಿನ ಬಿಸಿನೀರಲ್ಲಿ ಐದು ನಿಮಿಷ ನೆನೆಸಿ ಇಡಬೇಕು. ಬಿಸಿನೀರಲ್ಲಿ ನೆನೆಸೋದ್ರಿಂದ ಕೋಳಿ ಪುಕ್ಕ ಸ್ಮೂತ್ ಆಗುತ್ತೆ, ಆಗ ತೆಗೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಐದು ನಿಮಿಷ ಬಿಸಿನೀರಲ್ಲಿ ನೆನೆಸಿದ್ರೆ ಸಾಕು. ನಂತರ ಕೋಳಿನ ತೆಗೆದ್ಬಿಟ್ಟು ಅದರ ಪುಕ್ಕನ ಈ ರೀತಿ ಎಲ್ಲವನ್ನು ತೆಗಿತಾ ಹೋಗಬೇಕು. ಬಿಸಿನೀರಲ್ಲಿ ನೆನೆಸಿದ್ರಿಂದ ಪುಕ್ಕ ತುಂಬಾ ಈಸಿಯಾಗಿ ಬರುತ್ತೆ, ಯಾವುದೇ ಕಷ್ಟ ಇಲ್ದಂಗೆ ಪುಕ್ಕನ ತುಂಬ ಫಾಸ್ಟಾಗಿ ತೆಗಿಬಹುದು. ಎಷ್ಟೇ ಕ್ಲೀನಾಗಿ ಪುಕ್ಕ ತೆಗೆದ್ರೂ ಕೂಡ ಸಣ್ಣ ಸಣ್ಣದು ಒಂದು ಸ್ವಲ್ಪ ಉಳ್ಕೊಂಡಿರುತ್ತೆ. ಅದಕ್ಕೆ ಕೋಳಿನ ಈ ರೀತಿ ಬೆಂಕಿಲಿ ಸುಡಬೇಕು. ಆ ಬೆಂಕಿಲಿ ಸುಡೋದ್ರಿಂದ ಆ ಮೇಲ್ಗಡೆ ಇರುವಂತಹ ಸಣ್ಣ ಕೂದಲು ಸುಟ್ಟೋಗತ್ತೆ. ಕೋಳಿನ ಸುಟ್ಟ ನಂತರ ಈ ರೀತಿ ಪಾರ್ಟ್ ಬೈ ಪಾರ್ಟ್ ಕಟ್ ಮಾಡ್ಕೊಳ್ಬೇಕು.
ಕೋಳಿ ಲಿವರ್ ಪಕ್ಕ ಡಾರ್ಕ್ ಗ್ರೀನ್ ಕಲರಲ್ಲಿ ಒಂದು ಪಾರ್ಟ್ ಇರುತ್ತೆ, ಅದನ್ನು ಕೈಯ ಅಂತ ಹೇಳ್ತಾರೆ. ಅದನ್ನು ತುಂಬ ಸೂಕ್ಷ್ಮವಾಗಿ ತೆಗಿಬೇಕು. ಅದೇನಾದರೂ ಒಡೆದೋದ್ರೆ ಕೋಳಿ ಮಾಂಸ ಎಲ್ಲ ಕಹಿ ಆಗುತ್ತೆ. ಕೋಳಿದು ಬೋಟಿ ಮತ್ತು ಕೆಲವು ಬೇಕಿಲ್ದಿರೋ ಅಂಥ ಪಾರ್ಟ್ಸನ್ನು ತೆಗೆದು ಬಿಸಾಕಬೇಕು. ಇದು ಗಿಝರ್ಡ್. ಇದ್ರ ಒಳಗಡೆ ಕೋಳಿ ತಿಂದಿರೋಂಥ ಮೇವು ಸ್ಟಾಕ್ ಆಗಿರುತ್ತೆ. ಇದನ್ನು ಈ ರೀತಿ ಕಟ್ ಮಾಡಿ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ನಮಗೆ ಬೇಕಾಗಿರೋವಂಥ ಸೈಜ್ಗೆ ಪೀಸ್ ಮಾಡಿಕೊಂಡ್ರೆ ಕೋಳಿ ಮಾಂಸ ರೆಡಿ ಆಗುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.